ಹಾಯ್, ನಾನಿವತ್ತು ಹೇರ್ ಆಯಿಲನ್ನು ಮಾಡಿಕೊಂಡು ಹೇರಿಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಯಾಕೆ ಗೊತ್ತಾ, ನನ್ನ ಹೇರು ಸಾಫ್ಟ್ ಇದೆ, ಆದರೂ ಕೂಡ ನಾನು ವಾರಕ್ಕೊಮ್ಮೆ ಈ ರೀತಿ ತಿಂಗಳಿಗೊಮ್ಮೆ ಹೇರ್ ಆಯಿಲನ್ನು ರೆಡಿ ಮಾಡ್ತೀನಿ, ಓಕೆನಾ? ಅಂದರೆ ಇವತ್ತು ನಾನು ನಿಮಗೆ ಹೇಳೋಣ ಅಂದ್ಕೊಂಡಿದ್ದೀನಿ. ನಾನಿವತ್ತು ಹೇರ್ ಆಯಿಲನ್ನು ರೆಡಿ ಮಾಡಿದ್ದೀನಿ. ಯಾವುದಕ್ಕೆ ಗೊತ್ತಾ, ನಮ್ಮ ಹೇರು ತುಂಬ ಸಾಫ್ಟಾಗಿ ಇರಲಿಕ್ಕೆ. ಕೆಲವೊಬ್ಬರು hairoil ಹೇರ್ ನೋಡಿದ್ದೀನಿ ನಾನು, ಅವ್ರ ಹೇರು ನೋಡಿದರೆ ಗಟ್ಟಿಯಾಗಿರುತ್ತೆ, ಅಂದರೆ ಮುಟ್ಟಿದರೆ ಒಂದು ರೀತಿ ಏನೋ ಒಂದು ಕುದುರೆ ಜುಟ್ಟ ಮುಟ್ಟಿದ ಹಾಗೆ ಆಗತ್ತೆ, ನೈಸಾಗಿರಲ್ಲ, ಸಾಫ್ಟಾಗಿರಲ್ಲ, ಆ ರೀತಿಯಾಗಿರತ್ತೆ ಅಲ್ವಾ. ನಾವು ಈ ರೀತಿ ಹೇರ್ ಆಯಿಲನ್ನು ಮಾಡಿ ಹಾಕಿದಾಗ ತುಂಬ ಸಾಫ್ಟಾಗೇ ಇರುತ್ತೆ. ಹೇಗೆ ಮುಟ್ಟಿದಾಗಲೂ ಕೂಡ ತುಂಬಾ ಸಾಫ್ಟಾಗಿರುತ್ತೆ, ನೋಡಲಿಕ್ಕೂ ತುಂಬ ಚೆಂದ ಕಾಣುತ್ತೆ. ಹೇಗೆ ಮುಟ್ಟಿದ್ರೂ ನೈಸಾಗೇ ಇರುತ್ತೆ ಅಲ್ವಾ. ಕೆಲವೊಬ್ರದ್ದು ಹೇರು ಗಟ್ಟಿ ರಪ್ರಪ್ಪಾಗಿ ಇರುತ್ತೆ, ಕೆಂಚು ಕೆಂಚಾಗೆ ಇರುತ್ತೆ, ಅವರಿಗೂ ಒಂದು ರೀತಿ ಆಗತ್ತೆ, ಆ ರೀತಿ ಇರುತ್ತೆ ಅಲ್ವಾ. ಅಂಥವರಿಗೆ ಯೂಸ್ ಆಗುತ್ತೆ ಈ hairoil. ಹಾಗೆ ಎಲ್ಲರೂ ಯೂಸ್ ಮಾಡ್ಬೋದು, ಹಾಗೇನಿಲ್ಲ. ನಾನು ಏನು ಮಾಡಿದ್ದೀನಿ ಗೊತ್ತಾ, 4 ಬಾಳೆಹಣ್ಣನ್ನು ಇಟ್ಕೊಂಡಿದ್ದೀನಿ. 4 ಬಾಳೆಹಣ್ಣು ಸಾಕು ನಮಗೆ, ಇದಕ್ಕೇನು ತುಂಬ ದುಡ್ಡೇ ಬೇಡ, ಓಕೆನಾ. ಸಿಂಪಲ್ಲಾಗಿ ನಮ್ಮ ಮನೆಯಲ್ಲಿ ಕೆಲವೊಂದು ವಸ್ತು ಹಾಕಬೇಕಾಗತ್ತೆ, ಅದನ್ನು ಹಾಕಿ ಮಾಡಿದರೆ ಆಯಿತು. 4 ಬಾಳೆಹಣ್ಣು ಹಾಕಿ ನಾನು ಹೇಗೆ ಹೇರ್ ಆಯಿಲನ್ನು ಮಾಡ್ತೀನಿ ಅಂತ ನೋಡಿ. ಆದರೆ ಈಗ ನಾನು ಏನು ಗೊತ್ತಾ, ಹೇರಿಗೆ ಹೇಗೆ ನಾವು ಹೇರ್ ಆಯಿಲನ್ನು ಅಪ್ಲೈ ಮಾಡಬೇಕು ಅಂತಲೂ ತಿಳಿಸ್ತೀನಿ, ಓಕೆನಾ. ಹೇರಿಗೆ ಅಪ್ಲೈ ಮಾಡೋದು ತುಂಬ ಮುಖ್ಯ ಅಲ್ವಾ, ಅದನ್ನು ಮೊದಲು ತಿಳಿಸ್ತೀನಿ, ಓಕೆನಾ. ನೋಡಿ, ಈ ರೀತಿ ನಾವು ಹೇರು ಈ ಸೈಡ್ ಒಂದು ಸೈಡ್ ಮಾಡ್ಕೋಬೇಕು. ನಮಗೆ ಹೇರು ಚೆನ್ನಾಗಿರಬೇಕು, ಹಾಗೆ ಹೇರಿಂದು ಬುಡ ಎಲ್ಲ ಇರುತ್ತೆ ಅಲ್ವ, ಅದು ಕೂಡ ಚೆನ್ನಾಗಿರಬೇಕು. ಅಂದರೆ ನಾವು ಈ ರೀತಿ ಹೇರಿನ ಬುಡಕ್ಕೂ ತಂಗಬೇಕು, ಹೇರು ಕೂಡ ಎಣ್ಣೆಯನ್ನು ತಗೋಬೇಕು. ಈ ರೀತಿ ನೋಡಿ, ಎಷ್ಟು ಈಗ ಒಂದು ಸಲ ಇಷ್ಟಕ್ಕೆ ಆಯ್ತಲ್ವ, ಹೇರ್ ಬುಡಕ್ಕೆ ಬಂದುಬಿಡ್ತು. ಅದು ನಾವು ನಂತರ ನಂತರ ಹೇಗೆ ಹೇಗೆ ಮಾಡಿದಾಗಲೂ ಕೂಡ ಹಿಂದಿನ ತನಕನೂ ಹೋಗಿಬಿಡತ್ತೆ ಅಲ್ವಾ. ಮತ್ತು ಸ್ವಲ್ಪ ಹಾಕೋತೀನಿ ಎಣ್ಣೆ, ಅಂದರೆ ಆಯಿಲು ಹೇಗಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನಾನು ಈ ಸೈಡ್ ಹಾಕೋತೀನಿ. ಹೀಗೆ ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕ್ಕೊಂಡು ವಾರಕ್ಕೊಮ್ಮೆ ಹಾಕೋಬೇಕು, ಓಕೆನಾ. ವಾರಕ್ಕೊಮ್ಮೆ ನೀವು ಹಾಕ್ಕೊಂಡು ನೋಡಿ ನಿಮ್ಮ ಹೇರ್ ಎಷ್ಟು ಚೆನ್ನಾಗಿರತ್ತೆ ಅಂತ, ತುಂಬಾ ಸಾಫ್ಟಾಗಿ ಇರುತ್ತೆ ನೋಡಿ. ಈ ರೀತಿ 2 ಸಲ ಹಾಕ್ಕೊಂಡಲ್ವ, ಸ್ವಲ್ಪ ಸ್ವಲ್ಪ, ಮತ್ತೊಂದು ಸ್ವಲ್ಪ ಈ ಕಡೆಯಿಂದ ಹೇಗೆ ಹಾಕ್ಕೊಂಡು ಹೀಗೆ ಎರಡು ಕೈಲಿ ಹೀಗೆ ತಾಗಿಸ್ಕೊಂಡ್ರೂ ಸಾಕಾಗತ್ತೆ ನೋಡಿ. ಈ ರೀತಿ ಬುಡಕ್ಕೂ ಸ್ವಲ್ಪ ತಾಗಬೇಕು, ಹೇರಿಗೂ ಸ್ವಲ್ಪ ತಾಗಬೇಕು. ಹಾಗೆ ಈ ಕಡೆನೂ ಹಾಗೆ ಮಾಡ್ಕೋಬೇಕು. ಆಮೇಲೆ ಮಾಡ್ಕೋತೀನಿ. ಎಲ್ಲವನ್ನು ತೋರಿಸ್ತಾ ಹೋದರೆ ತುಂಬ ದೊಡ್ಡ ವಿಡಿಯೋ ಆಗಿಬಿಡತ್ತೆ, ನಿಮಗೂ ಕೂಡ ನೋಡಲಿಕ್ಕೆ ಬೋರ್ ಅನಿಸತ್ತೆ ಅಲ್ವಾ. ನಾನು ತುಂಬ hair oil ಮಾಡೋದು, ಹಾಗೆ ನಮ್ಮ ಫೇಸನ್ನು ಯಾವ ರೀತಿ ಪಳಪಳ ಹೊಳಿಬೇಕು ಆ ರೀತಿಯೆಲ್ಲ ಮಾಡ್ಕೋಬೋದು. ನಾವು ಹೋಮ್ ಮೇಡಲ್ಲೇ ಮಾಡ್ಕೋಬೋದು, ಹೋಮ್ ಮೇಡ್ ಕ್ರೀಮನ್ನು ಮಾಡ್ಕೋಬೋದು ಅಲ್ವಾ. ನೋಡಿ, ಈಗ ನಾನು ಹೇರನ್ನು ತುದಿ ತನಕನೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಎರಡು ಕೈಲೂ ಹಾಕ್ಕೊಂಡಿದ್ದೀನಿ ಅಲ್ವಾ. ಈ ರೀತಿ ಹೀಗೆ ಬೆರಳಲ್ಲೇ ಸ್ವಲ್ಪ ಸ್ವಲ್ಪ ಈ ಕಡೆ ಆ ಕಡೆ ಆ ಕಡೆ ಈ ಕಡೆ ಮಾಡಿಕೊಂಡು ಇದೆ. ಈ ಸೈಡಿಂದ ನಾವು ಹೀಗೆ ತಗೊಂಡು ಲಾಸ್ಟ್ ತನಕನೂ ಉಜ್ಜಬೇಕು ಸ್ವಲ್ಪ. ವಾರಕ್ಕೊಮ್ಮೆ ಆದರೂ ಮಾಡಬೇಕು, ಓಕೆನಾ. ನೀವು ವಾರಕ್ಕೊಮ್ಮೆ ಮಾಡಲೇಬೇಕು. ನಿಮ್ಮ ಹೇರು ತುಂಬ ರಪ್ಪಿದೆ ಅಂದ್ರಂತೂ ನೀವು ಹೇರಿಗೆ ವಾರಕ್ಕೊಮ್ಮೆ ಅಥವಾ ವಾರಕ್ಕೆ 2 ಸಲ ಹಾಕಿದರೂ ತುಂಬಾ ಚೆನ್ನಾಗಿರುತ್ತೆ. ಆದರೆ ಇದು ನೀವು ನಾಳೆ ಸ್ನಾನ ಮಾಡ್ತೀರಿ ಅಂದಾಗ ಇವತ್ತೊಂದು ದಿನ ಮಾಡ್ಬೋದು. ಅಥವಾ ಯಾವುದಾದ್ರೂ ಒಂದು ಬಟ್ಟೆ, ಅಂದರೆ ನಾವು ಹೇರ್ ಹಾಕ್ಕೊಂಡು 1 ಅವರ್ ಆದರೂ ಆಗಬೇಕು, ಆವಾಗ ಒಂದು ಬಟ್ಟೆ ಕಟ್ಕೊಂಡ್ರೂ ಆಗುತ್ತೆ, ಆ ಥರ ಮಾಡಿಕೊಂಡ್ರೂ ಆಗುತ್ತೆ. ನೋಡಿ, ನಾನು ಈ ಕಡೆ ತೊಗೊಂಡಿದ್ದೀನಿ ಅಲ್ವಾ, ಹೇರನ್ನು ಈ ಕಡೆ ತೊಗೊಂಡಿದ್ದೀನಿ. ಮತ್ತು ಇಲ್ಲೆಲ್ಲ ಹಾಕೋಬೇಕು, ನಾನು ತೋರಿಸಿಲ್ಲ ಇಲ್ಲೆಲ್ಲ ಹಾಕೋದು, ಈ ಸೈಡ್ ಅಷ್ಟೇ ತೋರಿಸಿದ್ದೀನಿ ಅಲ್ವಾ. ಈ ಕಡೆ ತೊಗೊಂಡು ನನ್ನ ಹೇರ್ ಉದ್ದ ಹೇರ್ ಇದೆಯಲ್ವ, ಅಂಥವ್ರದ್ದು ಹೇರ್ ತುದಿ ತನಕನೂ ಬರಬೇಕು ನೋಡಿ. ಹೀಗೆ ತುದಿ ತನಕ ಬಂತು. ಈ ರೀತಿ ಸರಿಯಾಗಿ ಎಲ್ಲ ಕಡೆ ತಾಗಬೇಕು, ಓಕೆನಾ. ನಾನು ಅದಕ್ಕೆ ಹೇರ್ ಆಯಿಲನ್ನು ಮೊದಲು ಯಾವ ರೀತಿ ಹೀಗೆ ಅಪ್ಲೈ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ನಂತರ ಮತ್ತೆ ಹೀಗೆ ತಗೊಂಡು, ಅಂದರೆ ಎಲ್ಲ ಹೇರಿಗೂ ತಾಗಬೇಕಲ್ವಾ, ಸ್ವಲ್ಪ ಮತ್ತೊಂದು ಸ್ವಲ್ಪ ಹೀಗೆ ತಗೊಂಡು ನಮ್ಗೆ ಗೊತ್ತಾಗತ್ತೆ ಅಲ್ವಾ ಹೇರಿಗೆ ಎಲ್ಲೆಲ್ಲಿ ತಾಗ್ತು ಅಂತ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ಸ್ಮೆಲ್ಲು ಕೂಡ ಬರ್ತಾ ಇದೆ ಗೊತ್ತಾ, ತುಂಬಾ ಚೆನ್ನಾಗಿದೆ. ಅಂದರೆ ಘಮ ಘಮ ಅಂತ ಇದೆ. ನಾವು ಹೊರಗಡೆನೂ ಕೂಡ ಹಾಕ್ಕೊಂಡು ಹೋಗ್ಬೋದು. ಏನೋ ಯಾವುದೋ ಒಂದು ಆಯಿಲ್ ಹಾಕ್ಕೊಂಡು ಬಂದಿದ್ದಾರೆ ಅಂತಾರೆ, ಆ ರೀತಿ ಇದೆ ಆಯಿಲು. ನಾನು ತೋರಿಸ್ತೀನಿ ನೋಡಿ. ಹಾಗೆ ಯಾವ ಕಲ್ಲರು ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ನೋಡಿ. ಈ ರೀತಿ ನಾವು ಮಾಡ್ಕೋಬೇಕು, ಹೀಗೆ ಎಲ್ಲ ಕಡೆಗೂ ತಾಗಬೇಕು, ಅಂದರೆ ಹೇರಿಗೂ ತಾಗಬೇಕು ಮತ್ತು ಈ ಸ್ಕಿನ್ ಇದೆಯಲ್ವಾ ಅದಕ್ಕೂ ತಾಗಬೇಕು. ನಂತರ ನಾವು ಹೀಗೆ ನಾವು ಮಲಗೋದಿದ್ದರೆ ಈ ರೀತಿ ಗಂಟು ಹಾಕ್ಕೊಂಡು, ಅಂದರೆ ನೆತ್ತಿಯ ಭಾಗಕ್ಕೆ ಹೇರು ಬಂದಿರಬೇಕಲ್ವ, ಈ ರೀತಿ ಗಂಟು ಹಾಕ್ಕೊಂಡು ನಾವೊಂದು ಕವರನ್ನು, ಅಂದರೆ ಏನಾದರೂ ತಂದು ಕವರನ್ನು ಹೀಗೆ ಹಾಕ್ಕೊಂಡು ಕೂಡ ಮಲಗ್ಬೋದು. ಇಲ್ಲಾಂದರೆ ಒಂದು ಬಟ್ಟೆ 1 ಅವರ್ ಆಗಿರಬೇಕು, ಆಯಿಲೆಲ್ಲ ತೊಗೊಳತ್ತಲ್ವ, ಒಂದು ಬಟ್ಟೆ ಹಾಕ್ಕೊಂಡು ಮಲ್ಕೊಬಿಡಬೇಕು. ಬೆಳಿಗ್ಗೆ ಸ್ನಾನ ಮಾಡಬೇಕು. ಒಂದೊಮ್ಮೆ ನೀವು ಬೆಳಿಗ್ಗೆ ಸ್ನಾನ ಮಾಡ್ತೀರಿ ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಈ ರೀತಿ ಮಾಡ್ಕೊಳ್ಳಿ. ಒಂದು 5 ಅವರ್ ಆದರೂ ಬಿಡಬೇಕು, ಓಕೆನಾ. ಒಂದು 5 ಅವರ್ ಆದ ಕೂಡಲೇ ನೀವು ಸ್ನಾನ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಹೇರು.
ತುಂಬಾ ಚೆನ್ನಾಗಿರುತ್ತೆ. ನಾನು ಆ ಹೇರು ಅಂದರೆ ನಾನೀಗ ಹೇಗೆ ಮಾಡ್ಕೊಂಡಿದ್ದೀನಿ ಅಲ್ವಾ, ನಾಳೆ ಹೇಗಾಗತ್ತೆ ಅಂತ ನಾನು ತೋರಿಸ್ತೀನಿ. ಓಕೆ, ತೋರಿಸಿದ ನಂತರ ನನ್ನ ಹೇರು ಹೇಗಾಗಿದೆ ಅಂತಲೂ ತೋರಿಸ್ತೀನಿ. ನೀವು ಒಂದು ಸಲ ಟ್ರೈ ಮಾಡಿ, ಓಕೆನಾ? ಹಾಗೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೋಟಿಫಿಕೇಷನ್ ಬರುತ್ತಲ್ವ, ನೀವು ನೋಡ್ಬೋದು. ಹಾಗೆ ನಿಮ್ಮಲ್ಲಿ ಯಾರಿಗಾದರೂ ಅಂದರೆ ಹತ್ತಿರದವರಿಗೆ ಹೇರು ತುಂಬ ರಪ್ಪಿದ್ದರೆ ಅಂಥವರಿಗೆ ವಿಡಿಯೋವನ್ನು ಶೇರ್ ಮಾಡಿ, ಯೂಸ್ ಆಗ್ಬೋದು, ಓಕೆನಾ? ಒಳ್ಳೆ ರಿಸಲ್ಟ್ ಅಂತೂ ಬಂದೇ ಬರುತ್ತೆ. ನಾನು ಆ ರಿಸಲ್ಟನ್ನು ಕಂಡುಕೊಂಡೆ ನಾನು ವಿಡಿಯೋ ಮಾಡಿ ಹಾಕೋದು, ಓಕೆನಾ? ಇದು ನಂದು ಇವತ್ತಿನ ಆಯಿಲ್ ಅಲ್ಲ, ನಾನು ಯಾವಾಗಲೂ ಯೂಸ್ ಮಾಡ್ತಾ ಇರೋ ಆಯಿಲು. ಹಾಗೆ ಯಾರಿಗಾದರೂ ಬ್ಯೂಟಿ ಟಿಪ್ಸಲ್ಲಿ ಅಂದರೆ ಸ್ಕಿನ್ ಬಗ್ಗೆ, ಹೇರ್ ಬಗ್ಗೆ ಅಂದರೆ ಏನಾದರೂ ವಿಡಿಯೋ ಬೇಕಂದರೆ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಗೊತ್ತಿರುವಂತಹ ವಿಡಿಯೋನ ಹಾಕ್ತೀನಿ. ಬನ್ನಿ, ಹಾಗಾದರೆ ಏನೇನು ಬೇಕು ಅಂತ ಹೇಳ್ತೀನಿ.
ಮೊದಲು ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ತಗೋಬೇಕು. ನಾವು ಎಷ್ಟು ಮಾಡ್ತೀವಿ ಅಷ್ಟು ತಗೊಳ್ಳಿ. ನಾನು ಒಂದು ಸ್ವಲ್ಪ ತಗೊಳ್ತಾ ಇದ್ದೀನಿ ನೋಡಿ. ಈಗ ಚಳಿ ಇದೆ ಅಲ್ವಾ, ಗಟ್ಟಿಯಾಗಿದೆ ಕೊಬ್ಬರಿ ಎಣ್ಣೆ, ಸ್ವಲ್ಪನೇ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಎಳ್ಳೆಣ್ಣೆಯನ್ನು ತಗೊಂಡಿದ್ದೀನಿ. ಎಳ್ಳೆಣ್ಣೆನೂ ಕೂಡ 4 ಸ್ಪೂನ್ ಹಾಕ್ತೀನಿ. ಕೊಬ್ಬರಿ ಎಣ್ಣೆ ಒಂದು 8ರಿಂದ 10 ಟೇಬಲ್ ಸ್ಪೂನ್ ಇದೆ ಕೊಬ್ಬರಿ ಎಣ್ಣೆ. ಇದು ಒಂದು 4 ಟೇಬಲ್ ಸ್ಪೂನು. ಇದೆರಡನ್ನು ಬಿಸಿ ಮಾಡ್ಕೋಬೇಕು ಸ್ವಲ್ಪ. ಹಾಗೆ 4 ಬಾಳೆಹಣ್ಣು ಹೇಳಿದ್ದೀನಿ ಅಲ್ವಾ, 4 ಬಾಳೆಹಣ್ಣು ಬೇಕು ಅಂತ. ಚಿಕ್ಕ ಚಿಕ್ಕದಿದೆ ಬಾಳೆಹಣ್ಣು. ಈ ಬಾಳೆಹಣ್ಣಿಂದು ಸಿಪ್ಪೆಯನ್ನು ತೆಗಿಬೇಕು. ಕ್ಲೀನಾಗಿ ತೊಳ್ಕೊಂಡು, ಅಂದರೆ ನೀರಿರಬಾರ್ದು, ಹಾಗೆ ಸಿಪ್ಪೆಯನ್ನು ತೆಗೆದು ಎಣ್ಣೆಯಲ್ಲಿ ಹಾಕ್ತೀನಿ. ಹಾಗೆ ಇದಕ್ಕೆ ಕರಿಬೇವು, ಒಂದು ಸ್ವಲ್ಪ ಕರಿಬೇವನ್ನು ಹಾಕಬೇಕು. ಕರಿಬೇವಿಂದ ನಮ್ಮ ಹೇರು ಇನ್ನೂ ಗ್ರೋತ್ ಆಗುತ್ತೆ. ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು, ಇದು ಕೂಡ ನಮ್ಮ ಹೇರು ಗಟ್ಟಿಯಾಗಿರುತ್ತೆ, ಗ್ರೋತ್ ಆಗುತ್ತೆ, ಉದ್ದವಾಗಿ ಬೆಳೀಲಿಕ್ಕೂ ಅನುಕೂಲ ಆಗುತ್ತೆ. ಬಾಳೆಹಣ್ಣಿನ ಸಿಪ್ಪೆಯಿಂದ ನಮ್ಮ ಹೇರು ನೈಸಾಗಿ ಸಾಫ್ಟ್ ಆಗುತ್ತೆ, ಓಕೆನಾ? ಬಿಸಿ ಮಾಡಬೇಕು. ಇದು ಸಣ್ಣ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಬಿಸಿ ಮಾಡಬೇಕು. ದೊಡ್ಡ ಫ್ಲೇಮಲ್ಲಿ ಮಾಡ್ಕೋಬಾರ್ದು, ಚಿಕ್ಕ ಫ್ಲೇಮಲ್ಲೇ ಇದು ಕುದಿಬೇಕು ಚೆನ್ನಾಗಿ. ನೋಡಿ ಕಲ್ಲರು, ನಾವು ಬಾಳೆಹಣ್ಣಿನ ಸಿಪ್ಪೆ ಹಾಕಿದ್ದೀವಿ ಅಲ್ವಾ, ಅದೇ ಕಲ್ಲರ್ ಬರ್ತಾ ಇದೆ. ಬಾಳೆಹಣ್ಣಿನ ಸಿಪ್ಪೆ, ಬಾಳೆಹಣ್ಣು ಕೂಡ ನಮ್ಮ ಹೇರಿಗೆ ತುಂಬ ಒಳ್ಳೆಯದು. ಬಾಳೆಹಣ್ಣಿನ ಸಿಪ್ಪೆನೂ ಕೂಡ ನಮ್ಮ ಹೇರು ಸಾಫ್ಟಾಗಿ ನೈಸಾಗಿ ಉದ್ದ ಬೆಳೀಲಿಕ್ಕೂ ಅನುಕೂಲ ಆಗುತ್ತೆ. ಹಾಗೆ ಬಾದಾಮ್ ಆಯಿಲು ಕೂಡ 4 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ತಾಯಿದ್ದೀನಿ. 3 ರೀತಿಯ ಆಯಿಲನ್ನು ಹಾಕಬೇಕು. ಇವೆಲ್ಲ 3 ಹಾಕಿದಾಗ ಏನಾಗುತ್ತೆ, ನಮ್ಮ ಹೇರಿಗಂತೂ ಒಳ್ಳೆ ಶಕ್ತಿ ಬರುತ್ತೆ ಇವೆಲ್ಲ ಹಾಕಿದಾಗ. ಆವಾಗ ನಾವು ಸರಿಯಾಗಿ ಹೇರಿಗೆ ಹೇರ್ ಆಯಿಲನ್ನು ಹಾಕಿ ಮಸಾಜ್ ಮಾಡಿದಾಗ ನಮ್ಮ ಹೇರು ಗಟ್ಟಿಯಾದ ಹೇರ್ ಆಗುತ್ತೆ, ಸಾಫ್ಟಾದ ಶೈನಿಂಗಾದ ಸ್ಟ್ರೇಟಾಗಿ ಇರುತ್ತೆ ಹೇರು, ತುಂಬಾ ಲುಕ್ಕಾಗಿ ಕಾಣುತ್ತೆ. ಇಷ್ಟೇ. ಇದರಲ್ಲೇನು ಬಾಳೆಹಣ್ಣಿನ ಸಿಪ್ಪೆಲೇ ಮುಖ್ಯ ಪಾತ್ರ ಅಂತ ಹೇಳ್ಬೋದು. ಅದರಿಂದನೇ ನಮ್ಮ ಹೇರು ಸ್ಟ್ರೇಟಾಗಿ ಶೈನಿಂಗಾಗಿ ಇರತ್ತೆ, ಹೇರು ತುಂಬ ಸಾಫ್ಟ್ ಆಗುತ್ತೆ. ಅದರ ಜೊತೆ ಇವೆಲ್ಲನೂ ಹಾಕಬೇಕಾಗತ್ತೆ, ಓಕೆನಾ. ಹಾಗೆ ಇದು ಚೆನ್ನಾಗಿ ಕುದಿಸಿದ್ದೀನಲ್ವ ಕೆಂಪಾಗೋ ತನಕ. ನಂತರ ಸ್ವಲ್ಪ ತಣ್ಣಾದ ನಂತರ, ತುಂಬ ತಣ್ಣಾಗಬಾರ್ದು, ಓಕೆನಾ, ಸ್ವಲ್ಪ ಬಿಸಿ ಇರಬೇಕು. ಆವಾಗಲೇ ಈ ರೀತಿ ನಾವು ಅದನ್ನು ಬೇರೆ ಬೇರೆ ಮಾಡ್ಕೋಬೇಕು. ನೋಡಿ ಕಲ್ಲರ್ ಹೇಗೆ ಬಂತು ಅಲ್ವ, ಹಳದಿ ಕಲರ್ ಬಂತು. ನೋಡಿ, ನಾನು ಎಲ್ಲ ಸ್ನಾನ ಎಲ್ಲ ಮಾಡಿದ ನಂತರ ಈ ವಿಡಿಯೋ ಮಾಡಿರೋದು. ನನ್ನ ಹೇರ್ ನೋಡಿ ಹೇಗಾಗಿದೆ. ಒಂದು ಸಲ ಸೋಪಿಂದ ತೊಳ್ಕೊಬೇಕು. ಅಂದರೆ ತುಂಬ ಆಯಿಲ್ ಹಾಕ್ತೀವಿ ಅಲ್ವಾ, ಫುಲ್ಲು ಆಯಿಲಾಗಿ ಅಂದರೆ ಆಯಿಲೇ ಆಗಿರುತ್ತೆ ಹೇರು. ಅದಕ್ಕೆ ಫಸ್ಟು ಸೋಪಿಂದ ತೊಳ್ಕೊಂಡು ನಂತರ ಒಳ್ಳೆ ಶಾಂಪೂಯಿಂದ ಚೆನ್ನಾಗಿ ತೊಳ್ಕೊಬಿಟ್ರೆ ನಮ್ಮ ಹೇರ್ ಅಂತೂ ತುಂಬ ಸಾಫ್ಟಾದ ಶೈನಿಂಗಾದ ಸ್ಮೂತಾದ ಹೇರು ನಮ್ಮದಾಗತ್ತೆ. ನೋಡಿದ್ರಿ ಅಲ್ವಾ, ಒಳ್ಳೆ ಕ್ವಾಲಿಟಿಯ ಸೋಪಾಗಿರಬೇಕು, ಒಳ್ಳೆ ಕ್ವಾಲಿಟಿಯ ಶಾಂಪು ಆಗಿರಬೇಕು. Thank you, video ನೋಡಿದ್ದಕ್ಕೆ ಧನ್ಯವಾದಗಳು.